ಪವನ್ ಬಹುಶಃ ತುಂಬಾ ಚೆನ್ನಾಗಿ ಮೂವಿನ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಈ ಸರ್ ಬಂದ್ಮೇಲಂತೂ ಪಿಕ್ಚರ್ ಸ್ಟಾರ್ಟ್ ಆಯ್ತಾ ಬಂದು ಎಲ್ಲರಿಗೂ ಒಂದು ಸ್ಟಾರ್ಟಿಂಗ್ ಮೂವಿ ನೋಡುವಾಗ ಎಲ್ಲರಿಗೂ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ, ಏನ್ ನಡೀತಿದೆ, ಏನೋ ಹೇಳಿದ್ದು ಇಲ್ಲಿ ಏನೋ ನಡೀತಿದೆಯಲ್ಲ ಅಂತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಬಟ್ ಸೀರಿಯಸ್ಲಿ ಆಗಿ ಹೇಳ್ತೀನಿ, ನಾನು ಒಬ್ಳು ಕಲಾವಿದೆ ಆಗಿ ಒಬ್ಳು ಆರ್ಟಿಸ್ಟ್ ಆಗಿ ನೋಡಿದಾಗ ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಈ ಥರನೂ ಒಂದು ಸ್ಟೋರಿ ಮಾಡಿದಾರಾ, ಹಿಂಗೂ ಇರುತ್ತಾ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಡೈರೆಕ್ಟರ್ಗೆ ಆಲ್ the best ಹೇಳ್ತೀನಿ, ರೈಟರ್ಗೆ, ಪ್ರೊಡ್ಯೂಸರ್ಗೆ ಆಯ್ತಾ, ಆಮೇಲೆ ಇವ್ರಿಗೂ ಅಷ್ಟೇ ಡೈರೆಕ್ಟರ್ಗೆ, ಆಮೇಲೆ ವಿಲನ್ ಕ್ಯಾರೆಕ್ಟರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಆಲ್ the best.
ಕನ್ಫ್ಯೂಸ್ ಆಗಿದೆ. ನಾನು ಡೈರೆಕ್ಟ್.
ನಮ್ಮ ಸರ್ಗೇನು ಹೇಳಂಗೆ ಇಲ್ಲ, ಅವ್ರು ತಿಂದಾಕ್ಬಿಟ್ಟಿದ್ದಾರೆ, ಪಿಕ್ಚರ್ನೇ ತಿಂದಾಕ್ಬಿಟ್ಟಿದ್ದಾರೆ ಬಿಡಿ. ಸೊ.
ತಿನ್ಸಿದ್ದಾರೆ. ಡೈರೆಕ್ಟ್ರು ಕಮ್ ಸಿನಿಮಾದ actor, main lead character Pavan ಅವ್ರು ನಿಂತಿದ್ದಾರೆ. ಈಗಷ್ಟೇ ಸಿನಿಮಾ ನೋಡಿ ಬಂದಿದ್ದೀವಿ. ಆ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಈ ಥರ ಒಂದು ಸಿನಿಮಾ ಬಂದಿರುತ್ತೆ ಅನ್ನೋ ಊಹೆ ನನಗೂ ಕೂಡ ಇರಲಿಲ್ಲ. ನಂಬರ್ ಆಫ್ ಡೇಸ್ ತುಂಬ ಜನ ತುಂಬ ದಿನ ಕೆಲಸ ಮಾಡಿದ್ವಿ. ಈಗ ಸಿನಿಮಾ ನೋಡಿದಾಗ ಏನು ಅನ್ಸುತ್ತೆ ಅಂತಂದರೆ ಎರಡು ಥರ ಆಗುತ್ತೆ. ಒಂದು ಚಿತ್ರವಾಗಿ ನೋಡಿದ್ರೆ ಫಸ್ಟ್ ಹಾಫ್ ಒಂದು ರೆಗ್ಯುಲರ್ ಸಿನಿಮಾ ಅನ್ಸುತ್ತೆ. But second half Pavan first ಡೈರೆಕ್ಷನಲ್ಲಿ ಏನು ಪ್ರೂವ್ ಮಾಡ್ಬೇಕು ಅಂತಿತ್ತು ಅದನ್ನು ಭಾಳ ಬ್ಯೂಟಿಫುಲ್ ಆಗಿ ಫಸ್ಟ್ ಹಾಫಲ್ಲಿ ಬಚ್ಚಿಟ್ಕೊಂಡು ಸೆಕೆಂಡ್ ಹಾಫಲ್ಲಿ ಎಲ್ಲ ಬಿಡಿಸ್ತಾ ಹೋಗ್ತಾರೆ. ಸೊ ಸೆಕೆಂಡ್ ಹಾಫಲ್ಲಿ ಆಡಿಯನ್ಸ್ ಹೊಟ್ಟೆ ತುಂಬುತ್ತೆ, ಮನಸ್ಸು ತುಂಬುತ್ತೆ ಅಂತ ಹೇಳಕ್ ಬಯಸ್ತೀನಿ. ಆ್ಯಂಡ್ ಎರಡನೇದು, ನಾನು ತಮಿಳಲ್ಲಿ ಒಂದು ಕಡಂಬನ್ ಅಂತ ಆರ್ಯ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೆ ಸಿನಿಮಾ. ಆ ಸಿನಿಮಾ ಆದ ನಂತರ ಒಂದು ದೊಡ್ಡ ಸ್ಪೇಸಲ್ಲಿ ಒಂದು ಪಾತ್ರವಾಗಿ ಸ್ಪೇಸ್ ಕೊಟ್ಟಿರೋದಕ್ಕೆ ನಾನು ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟರ್ಗೆ thanks ಹೇಳ್ತೀನಿ. ಎಲ್ಲರೂ ಹೇಳ್ತಿರೋ ಹಾಗೆ ಮೊದಲ ಚಿತ್ರ, ಇಂಥ ನಿರ್ದೇಶಕರಿಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಂದ್ವಿ. ಸಿನಿಮಾ ಮೊದಲೇ ಅರ್ಧ ನೋಡ್ತಿದ್ದಾಗ ಎಲ್ಲ ಸ್ವಲ್ಪ ಕನ್ಫ್ಯೂಷನಲ್ಲಿ ಇಟ್ಟಿದ್ರು. ಮೂಢನಂಬಿಕೆ, ದೆವ್ವ, ಮಾಯ, ಮಾಟ, ಮಂತ್ರ ಅಂತ ಏನೇನೆಲ್ಲ ಜನನ ಫುಲ್ ಕನ್ಫ್ಯೂಷನಲ್ಲಿ ಇಟ್ಟಿದ್ರು. ಬಟ್ ಪ್ರವೀಣ್ ಕುಮಾರು ಆಡಿಯನ್ಸ್ನ ಒಂದು ರೀತಿಯಲ್ಲಿ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. First of all full confusion ಆಗ್ತಾಯಿದ್ವಿ, ಇದಕ್ಕೆ ಹೆಂಗೆ ಕನ್ಕ್ಲೂಡ್ ಮಾಡ್ತಾರೆ ಯಾರಿಗೂ ಸರಿಯಾಗಿ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ಸಿನಿಮಾ ಎಂಡಿಂಗಲ್ಲಿ ತುಂಬ ಚೆನ್ನಾಗಿ ಕ್ಲೈಮ್ಯಾಕ್ಸ್ನ ಕಾಣ್ದಿದ್ದಾರೆ. It's a beautiful build ಮಾಡಿದ್ದಾರೆ ಅದನ್ನು. ಕ್ಲೈಮ್ಯಾಕ್ಸಲ್ಲಿ ಪ್ರತಿಯೊಂದಕ್ಕೂ ಒಂದು ಕರೆಕ್ಟಾಗಿ ಒಂದು ಜಸ್ಟಿಫಿಕೇಷನ್ ಕೊಟ್ಟಿದ್ದಾರೆ. ಬಟ್ ಪ್ರವೀಣ್ ಕುಮಾರ್ ನಿರ್ದೇಶನದ ಮತ್ತು ಈ ಗುರುಬಂಡಿಯವರ ಪ್ರಥಮ ಚಿತ್ರ ಅಂತ ಕಾಣಿಸುತ್ತೆ. ಒಳ್ಳೆ ಟೀಮ್ ಇದೆ. ಆಮೇಲೆ ಹೊಸದಾಗಿ ಆ್ಯಕ್ಟ್ ಮಾಡತಕ್ಕಂಥ ಎಲ್ಲ ನಮ್ಮ ಹುಡುಗರು it's a beautiful and ತುಂಬ ಎಲ್ಲ ಪ್ರೊಫೆಷ್ನಲ್ ಆರ್ಟಿಸ್ಟ್ ಹಾಕ್ಕೊಂಡಿದ್ದಾರೆ. ನಮ್ಮ ರಮೇಶ್ ಭಟ್ ಇರ್ಬೋದು, ರವಿ ಅವರು ಇರ್ಬೋದು, ಮತ್ತು ಶಂಕರ್ ಭಟ್ ಇರ್ಬೋದು, ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕ್ಕೊಂಡಿದ್ದಾರೆ. ಎಲ್ಲರ ಹತ್ರನೂ ತುಂಬ ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಹೊಸ ಹುಡುಗರು ಟೀಮ್ ಇದು. ಈ ಟೀಮ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಥಿಯೇಟ್ರ್ ಬಂದೆ ಧೀರ ಸಾಮ್ರಾಟ್ನ ನೋಡಿ. ನಮ್ಮ ನಾಗಾರ್ಜುನ ಅರಸರು ಧೀರ ಸಾಮ್ರಾಟ ಇದರಲ್ಲಿ ಒಂದು ಸಣ್ಣ ಪಾತ್ರ ಆದ್ರೂ ಅದಕ್ಕೆ ತುಂಬ ಜೀವ ತುಂಬಿ ಆ್ಯಕ್ಟ್ ಮಾಡಿದ್ದಾರೆ. It's a beautiful movie. ಯಾರಿಗೂ ಬೋರ್ ಹೊಡಿಲ್ಲ. ಮನೆ ಮಂದಿ ಎಲ್ಲ ಕುಳಿತು ನೋಡ್ಬೋದು ಅಂತ ಚಿತ್ರ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಹೊಸಬರ ಈ ತಂಡಕ್ಕೆ ಆಶೀರ್ವಾದ ಮಾಡಿ.